Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಪೊಲೀಸ್ ಸ್ಟೇಷನ್ ಅಲ್ಲಿ ಸೈನ್ ಮಾಡಿ ಕೇಸ್ನ ವಾಪಸ್ ತಗೊಂಡು ತುಂಬಾನೇ ಬೇಜಾರ್ನಲ್ಲಿ ಮನೆಗೆ ಬರ್ತಾಳೆ. ತುಂಬಾ thanks ಚಿಕ್ಕಮ್ಮ, ನೀವಿವತ್ತು ಇಲ್ಲದಿದ್ರೆ ನಮ್ಮ ಅಂಗಡಿ ನಮ್ಗೆ ಸಿಗ್ತಾ ಇರ್ಲಿಲ್ಲ, ನಿಮ್ಮಿಂದ ತುಂಬಾ ಸಹಾಯ ಆಯ್ತು ಅಂತ ವೇದ ಹೇಳ್ತಾಳೆ. ಈ ಬಡ್ಡಿ ದೇವಕಿ ಉಪಯೋಗ ಇಲ್ಲದೆ ಯಾವ ಕೆಲಸನೂ ಮಾಡಲ್ಲ, ಆ ದುಡ್ಡನ್ನ ನಾನು ಬಿಟ್ಟಿ ಕೊಟ್ಟಿಲ್ಲ, ಬಡ್ಡಿಗೆ ಕೊಟ್ಟಿದ್ದು ಅಂತ ದೇವಕಿ ಹೇಳ್ತಾರೆ. ಸರಿ ಚಿಕ್ಕಮ್ಮ ಆಯ್ತು, ಎಷ್ಟು ಕೊಡ್ಬೇಕು ಬಡ್ಡಿ, ಎಷ್ಟು ಕೊಡ್ಬೇಕಂತ ಹೇಳಿ ನಾನು ಕೊಡ್ತೇನೆ ಅಂತ ವೇದ ಹೇಳ್ತಾಳೆ. ತಿಂಗಳಿಗೆ 10,000 ಕೊಡ್ಬೇಕು, ಕೊಟ್ಟಿಲ್ಲ ಅಂದ್ರೆ ನಾನು ಎಂತ ಮಾಡ್ತೀನೋ ನಂಗೆ ಗೊತ್ತಿಲ್ಲ ಅಂತ ದೇವಕಿ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಕಡೆಯವರೆಲ್ಲ ಮಾತಾಡ್ತಾ ಕುಂತಿರ್ತಾರೆ. ವಿಕ್ರಮ್, ನಾಳೆ ಒಂದು ಕಳಸ ಸ್ನಾನ ಮಾಡ್ಬೇಕು ನೀನು, ಈ ದರಿದ್ರ ಸಮಸ್ಯೆ ಎಲ್ಲ ಮುಗೀತಲ್ಲ ಅಂತ ವೀರ ಹೇಳ್ತಾನೆ. ದೇವಸ್ಥಾನಕ್ಕೂ ನಂಗೂ ಅಷ್ಟಕ್ಕಷ್ಟೇ ಗೊತ್ತುಂಟಲ್ಲ ನಿಂಗೆ, ಅಮ್ಮ ನನ್ನ ಬಿಟ್ಟೋದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಸಲ ಅಲ್ಲ 10 ಸಲ ಥಿಂಕ್ ಮಾಡ್ತೀನಿ, ನಾನ್ ಬರಲ್ಲ, ನೀವು ಹೋಗಿ ಮಾಡ್ಕೊಂಡ್ ಬನ್ನಿ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.